ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR, PSTR ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ subscribe ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಕನ್ನಡದಲ್ಲಿ ಭಾಷಾ ಕಲಿಕೆಯ ಪಠ್ಯಪುಸ್ತಕಗಳ ಆಯ್ಕೆಯಲ್ಲಿ ಯಾವ ಅಂಶಗಳನ್ನು ಪರಿಗಣಿಸಬೇಕು ಅಂತ ಕೇಳಿದ್ದಾರೆ. ಸೊ ಯಾವ ರೀತಿಯಾದಂತಹ ಅಂಶಗಳನ್ನೆಲ್ಲ ಪರಿಗಣನೆ ಮಾಡಬೇಕು ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ಸ್ಗಳಲ್ಲಿ ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಕಡಿಮೆ ಬೆಲೆಯ ಪಠ್ಯಪುಸ್ತಕ, ವಿದ್ಯಾರ್ಥಿಗಳ ವಯಸ್ಸು, ಆಸಕ್ತಿ, ಕಲಿಕಾ ಮಟ್ಟ ಮತ್ತು ಪಠ್ಯಕ್ರಮದ ಉದ್ದೇಶಗಳಿಗೆ ಸೂಕ್ತವಾದ ವಿಷಯ ಮತ್ತು ಚಟುವಟಿಕೆ, ಹೆಚ್ಚು ಚಿತ್ರಗಳಿರುವ ಪುಸ್ತಕ ಮತ್ತು ಶಿಕ್ಷಕರಿಗೆ ಓದಲು ಸುಲಭವಾಗಿರುವ ಪುಸ್ತಕಗಳು ಅಂತ. ಸೊ ಯಾವ ರೀತಿಯಾದಂತಹ ಒಂದು ಪುಸ್ತಕಗಳಿರ್ಬೇಕಾಗಾದ್ರೆ, ಎಸ್, ಆಪ್ಷನ್ 2 ನೋಡಿ ಇಲ್ಲಿ, ಕನ್ನಡ ಭಾಷಾ ಕಲಿಕೆಯ ಪಠ್ಯಪುಸ್ತಕಗಳ ಒಂದು ಆಯ್ಕೆಯಲ್ಲಿ ವಿದ್ಯಾರ್ಥಿಗಳ ಒಂದು ಏಜ್ ಆಗಿರ್ಬೋದು, ಅವರ ಒಂದು ಇಂಟ್ರೆಸ್ಟ್ ಆಗಿರ್ಬೋದು, ಅವರ ಒಂದು ಕಲಿಕಾ ಮಟ್ಟ ಆಗಿರ್ಬೋದು, ಸಾಂಸ್ಕೃತಿಕ ಪ್ರಸ್ತುತತೆ ಆಗಿರ್ಬೋದು, ಮತ್ತು ಪಠ್ಯಕ್ರಮದ ಒಂದು ಆಬ್ಜೆಕ್ಟಿವ್ಸ್, ಉದ್ದೇಶಗಳಿಗೆ ಸೂಕ್ತವಾದಂತಹ ಒಂದು ವಿಷಯ ಮತ್ತು ಚಟುವಟಿಕೆಗಳು ಇಂಪಾರ್ಟೆಂಟ್ ಆಗಿರುತ್ತೆ, ಆಯಿತಾ? ಸೊ ಟೆಕ್ಸ್ಟ್ ಬುಕ್ಸ್ಗಳು ಬಹಳ ಆಕರ್ಷಕವಾಗಿ, ಸುಲಭವಾಗಿ ಅರ್ಥ ಆಗೋ ಹಾಗೆ ಮತ್ತು ಲ್ಯಾಂಗ್ವೇಜ್ ಸ್ಕಿಲ್ಸ್ಗಳನ್ನು, ಭಾಷಾ ಕೌಶಲ್ಯಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸೋ ಹಾಗೆ ಇರಬೇಕು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 2 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ, ಕನ್ನಡದಲ್ಲಿ ಭಾಷಾ ಕಲಿಕೆಯ ಪ್ರೇರಣೆ, ಮೋಟಿವೇಶನ್ ಇನ್ ಲ್ಯಾಂಗ್ವೇಜ್ ಲರ್ನಿಂಗ್ ಹೇಗೆ ಹೆಚ್ಚಿಸಬಹುದು ಅಂತಂದರೆ, ಕನ್ನಡದಲ್ಲಿ ಭಾಷಾ ಕಲಿಕೆಯ ಒಂದು ಪ್ರೇರಣೆಯನ್ನು ಯಾವ ರೀತಿಯಾಗಿ ಹೆಚ್ಚಿಸಬಹುದು ಅಂತ ಹೇಳಿಬಿಟ್ಟು. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ, 4 ಆಯ್ಕೆಗಳು. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ನಿಮ್ಮ ಪ್ರಕಾರ? ಎಸ್, ಆಯ್ಕೆ 2 ನೋಡಿ ಇಲ್ಲಿ, ಭಾಷಾ ಕಲಿಕೆಯ ಪ್ರೇರಣೆಯನ್ನು ಹೆಚ್ಚಿಸೋದಕ್ಕೆ ಇಂಟ್ರೆಸ್ಟ್ ಆಗಿರ್ತಕ್ಕಂತಹ, ಅಂದರೆ ಆಸಕ್ತಿದಾಯಕ ಮತ್ತು ಬಹಳ ಅರ್ಥಪೂರ್ಣವಾಗಿರುವಂತಹ ಕಲಿಕಾ ಚಟುವಟಿಕೆಗಳಾಗಿರ್ಬೋದು, ಮತ್ತು ಸಕಾರಾತ್ಮಕ ಪ್ರತಿಕ್ರಿಯೆ ಆಗಿರ್ಬೋದು, ಯಶಸ್ಸಿನ ಅವಕಾಶಗಳು ಮತ್ತು ವಿದ್ಯಾರ್ಥಿಗಳ ಆಸಕ್ತಿಗಳಿಗೆ ಅನುಗುಣವಾಗಿ ಏನು ಮಾಡಬೇಕಾಗುತ್ತೆ, ಬೋಧನೆಯನ್ನು ವೈಯಕ್ತೀಕರಿಸೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಆನ್ಸರ್ ಆಗುತ್ತೆ, ಯಶಸ್ಸಿನ ಅವಕಾಶಗಳನ್ನು ಒದಗಿಸುವ ಮುಖಾಂತರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಡಿಸ್ಲೆಕ್ಸಿಯಾದಿಂದ ಬಳಲುತ್ತಿರುವ ಮಕ್ಕಳಿಗೆ ಕನ್ನಡ ಭಾಷೆ ಕಲಿಸಲು ಯಾವ ತಂತ್ರಗಳು ಸಹಾಯಕವಾಗಿದೆ ಅಂತ. ಸೊ ಡಿಸ್ಲೆಕ್ಸಿಯಾ ಅಂತಕ್ಕಂತಹ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಯಾವ ಟೆಕ್ನಿಕ್ಸ್ನ ನಾವು ಬಳಸ್ಕೊಂಡು ಭಾಷೆಯನ್ನು ಕಲಿಸಬಹುದು ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ 4 ಆಯ್ಕೆಗಳಿದ್ದಾವೆ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ 2 ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ಡಿಸ್ಲೆಕ್ಸಿಯಾದಿಂದ ಬಳಲ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಕನ್ನಡ ಭಾಷೆಯನ್ನು ಕಲಿಸೋದಕ್ಕೆ ಬಹು ಇಂದ್ರಿಯ ವಿಧಾನಗಳು, ಮತ್ತು ಸ್ಪಷ್ಟ ಮತ್ತು ಸರಳ ಸೂಚನೆಗಳು, ಪುನರಾವರ್ತನೆ ಆಗಿರ್ಬೋದು, ದೃಶ್ಯ ಸಾಧನಗಳ ಬಳಕೆ ಮತ್ತು ಧ್ವನಿಮ ಜಾಗೃತಿಯ ಮೇಲೆ ವಿಶೇಷ ಗಮನವನ್ನು ಹರಿಸೋದು ಇಂಪಾರ್ಟೆಂಟ್ ಆಗಿರುತ್ತೆ, ಬಹಳ ಸಹಾಯಕವಾಗಿರುತ್ತೆ ಅಂತ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಕನ್ನಡ ಭಾಷಾ ತರಗತಿಯಲ್ಲಿ ಸೃಜನಾತ್ಮಕ ಬರವಣಿಗೆ, ಕ್ರಿಯೇಟಿವ್ ರೈಟಿಂಗ್ ಇದನ್ನು ಉತ್ತೇಜನ ಮಾಡೋದಕ್ಕೆ ಏನು ಮಾಡ್ಬೋದು, ಇದನ್ನು ಉತ್ತೇಜಿಸೋದಕ್ಕೆ ಏನು ಮಾಡ್ಬೋದು ಅಂತ ಪ್ರಶ್ನೆ. ಸೊ ಏನು ಬಳಸ್ತೀರಿ, ಯಾವ ಟೆಕ್ನಿಕ್ಸನ್ನು ಬಳಸ್ತೀರಿ ಹಾಗಾದರೆ ನೀವು ಈ ರೀತಿಯಂತಹ ಒಂದು ಕ್ರಿಯೇಟಿವ್ ರೈಟಿಂಗನ್ನು ಉತ್ತೇಜನ ಮಾಡೋದಕ್ಕೆ? ಎಸ್, ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಯ್ಕೆ 2. ಸೊ ಸೃಜನಾತ್ಮಕ ಬರವಣಿಗೆನ ಉತ್ತೇಜನ ಮಾಡೋದಕ್ಕೆ ವಿದ್ಯಾರ್ಥಿಗಳಿಗೆ ಕತೆ ಹೇಳೋದಕ್ಕೆ ಮತ್ತು ಕವನವನ್ನು ಬರೆಯೋದಕ್ಕೆ, ದಿನಚರಿಗಳನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಬೇಕಾಗತ್ತೆ. ಮತ್ತು ಅವರಿಗೆ ವಿಷಯಗಳ ಆಯ್ಕೆಯಲ್ಲಿ ಸ್ವತಂತ್ರವನ್ನು ಕೊಡಬೇಕಾಗತ್ತೆ. ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ಕತೆ ಬರೆಯೋದಕ್ಕೆ ಅಥವಾ ಕವನ ಬರೆಯೋದಕ್ಕೆ ಅಥವಾ ಎಸ್ಸೆ ರೈಟಿಂಗ್ ಬರೆಯೋದಕ್ಕೆ ಹೇಳಿದಾಗ ಅವರ ಒಂದು ಟಾಪಿಕ್ನ ಅವರೇ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಮತ್ತು ಅವರ ಒಂದು ಕಲ್ಪನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸೊ ಹಾಗಾಗಿ ಆಪ್ಷನ್ 2 ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಕನ್ನಡ ಬೋಧನೆಯಲ್ಲಿ ಪರಿಕಲ್ಪನಾ ನಕ್ಷೆಗಳು, ಕಾನ್ಸೆಪ್ಟ್ ಮ್ಯಾಪ್ಸ್ ಇದು ಏನಕ್ಕೆ ಉಪಯುಕ್ತವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಆಯ್ಕೆ 2. ಸೊ ಈ ಪ್ರಶ್ನೆಗೆ ಪರಿಕಲ್ಪನಾ ನಕ್ಷೆಗಳು, ಕಾನ್ಸೆಪ್ಟ್ ಮ್ಯಾಪ್ಸ್ ಏನಿದೆ, ವಿಷಯಗಳ ನಡುವಿನ ಒಂದು ಸಂಬಂಧವನ್ನ ಸೃಷ್ಟಿ ಗೋಚರವಾಗಿ ಪ್ರದರ್ಶನ ಮಾಡುತ್ತೆ. ಅವು ಸಂಕೀರ್ಣ ಮಾಹಿತಿಯನ್ನ ಸಂಘಟಿಸೋದಕ್ಕೆ, ಹೊಸ ಮಾಹಿತಿಗಳನ್ನ ಮತ್ತೆ ಅಸ್ತಿತ್ವದಲ್ಲಿರ್ತಕ್ಕಂತಹ ಒಂದು ಜ್ಞಾನಕ್ಕೆ ಜೋಡಿಸೋದಕ್ಕೆ, ಜೊತೆಗೆ ವಿದ್ಯಾರ್ಥಿಗಳ ಒಂದು ತಿಳುವಳಿಕೆಯನ್ನ ಸುಧಾರಣೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆಪ್ಷನ್ 2, ಅವು ವಿಷಯಗಳ ನಡುವಿನ ಸಂಬಂಧಗಳನ್ನ ದೃಷ್ಟಿಗೋಚರವಾಗಿ ಪ್ರದರ್ಶಿಸುತ್ತವೆ ಮತ್ತು ತಿಳುವಳಿಕೆಯನ್ನ ಸುಧಾರಿಸುತ್ತವೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡ ಭಾಷಾ ತರಗತಿಯಲ್ಲಿ ಕ್ಷೇತ್ರ ಭೇಟಿಗಳು ಯಾಕೆ ಇಂಪಾರ್ಟೆಂಟ್, ಯಾಕೆ ಮಹತ್ವದ್ದಾಗಿದೆ, ಫೀಲ್ಡ್ ಟ್ರಿಪ್ಸ್ ಏನಕ್ಕೆ ಇಂಪಾರ್ಟೆಂಟು ಕನ್ನಡ ಭಾಷಾ ತರಗತಿಯಲ್ಲಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಇಷ್ಟು 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 2 ಸರಿಯಾದ ಆನ್ಸರ್ ಆಗುತ್ತೆ. ಕ್ಷೇತ್ರ ಭೇಟಿಗಳೇನು ಮಾಡುತ್ತೆ, ವಿದ್ಯಾರ್ಥಿಗಳಿಗೆ ನಿಜ ಜೀವನದ ಸಂದರ್ಭಗಳಲ್ಲಿ ಭಾಷೆಗಳನ್ನು ಬಳಸೋದಕ್ಕೆ ಅವಕಾಶ ಮಾಡಿಕೊಡುತ್ತೆ, ಜೊತೆಗೆ ಕಲಿಕೆಯನ್ನ ಬಹಳ ಅರ್ಥಪೂರ್ಣಗೊಳಿಸುತ್ತೆ. ಸೊ ಇದೇನಾಗುತ್ತೆ, ಪಠ್ಯಪುಸ್ತಕದ ಒಂದು ಜ್ಞಾನವನ್ನ ಪ್ರಾಯೋಗಿಕ ಅನುಭವಗಳ ಜೊತೆಗೆ ಜೋಡಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಕನ್ನಡ ಬೋಧನೆಯಲ್ಲಿ ಪರಸ್ಪರ ಕಲಿಕೆ ತಂತ್ರದ ಮುಖ್ಯ ಅಂಶ ಏನು ಅಂತ ಕೇಳಿದ್ದಾರೆ. ಪರಸ್ಪರ ಕಲಿಕೆಯ ಒಂದು ಮುಖ್ಯ ಅಂಶ ಏನಿರ್ಬೋದು ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರು ಆಪ್ಷನ್ 2 ಆಯ್ತಾ, ಆಯ್ಕೆ 2. ಪರಸ್ಪರ ಕಲಿಕೆ ತಂತ್ರದಲ್ಲಿ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡೋದು, ಕ್ವೆಶ್ಚನಿಂಗ್, ಮತ್ತು ಸಮರೈಸಿಂಗ್ ಸಾರಾಂಶವನ್ನು ಮಾಡೋದು, ಮತ್ತು ಕ್ಲಾರಿಫೈಯಿಂಗ್ ಸ್ಪಷ್ಟಪಡಿಸೋದು, ಮತ್ತು ಪ್ರಿಡಿಕ್ಟಿಂಗ್, ಊಹೆ ಮಾಡೋದು, ಈ ಒಂದು 4 ಪಾತ್ರಗಳನ್ನು ವಹಿಸ್ಕೊಂಡು ಪರಸ್ಪರ ಕಲಿಯೋದಿರುತ್ತೆ. ಸೊ ಇದೇನಾಗುತ್ತೆ, ಓದುವಂತಹ ಒಂದು ಗ್ರಹಿಕೆಯನ್ನು ಸುಧಾರಿಸೋದಕ್ಕೆ ಬಹಳ ಎಫೆಕ್ಟಿವ್ ಮೆಥಡ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ 2 ವಿದ್ಯಾರ್ಥಿಗಳು ಪ್ರಶ್ನಿಸುವುದು, ಸಾರಾಂಶ ಮಾಡೋದು, ಸ್ಪಷ್ಟಪಡಿಸೋದು ಮತ್ತು ಊಹಿಸೋದು ಅನ್ನುವಂತಹ ಒಂದು ಪಾತ್ರಗಳನ್ನು ವಹಿಸಿಕೊಂಡು ಪರಸ್ಪರ ಕಲಿಯೋದು ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ನು, ಕನ್ನಡ ಭಾಷಾ ತರಗತಿಯಲ್ಲಿ ಮೌಖಿಕ ನಿರರ್ಗಳತೆ, ಓರಲ್ ಫ್ಲೂಯೆನ್ಸಿ ಅಂತ ಏನು ಹೇಳ್ತೀವಲ್ಲ, ಇದನ್ನು ಸುಧಾರಿಸ್ಕೊಳ್ಳೋದಕ್ಕೆ ಯಾವ ಅಂಶಗಳು ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ, ಓರಲ್ ಫ್ಲೂಯೆನ್ಸಿಯನ್ನು ಸುಧಾರಿಸೋದಕ್ಕೆ ಯಾವ ಅಂಶಗಳು ಇಂಪಾರ್ಟೆಂಟ್ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 2 ಸರಿಯಾದ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಓರಲ್ ಫ್ಲೂಯೆನ್ಸಿಯನ್ನು ನಾವು ಸುಧಾರಣೆ ಮಾಡಬೇಕಂತ ಹೇಳಿದ್ರೆ ಗ್ರಾಮರ್ ಅಂದರೆ ವ್ಯಾಕರಣದಲ್ಲಿನ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಅತಿಯಾಗಿ ಒತ್ತು ನೀಡಬಾರ್ದು, ಆಯಿತಾ? ಆಮೇಲೆ students ಗಳಿಗೆ ಹೆಚ್ಚು ಮಾತನಾಡ್ತಕ್ಕಂತಹ ಒಂದು ಅವಕಾಶವನ್ನು ನೀಡಬೇಕು. ಆಮೇಲೆ ಕಮ್ಯುನಿಕೇಷನ್, ಸಂವಹನಕ್ಕೆ ಪ್ರೋತ್ಸಾಹ ಮಾಡಬೇಕು. ಯಾವುದೇ ರೀತಿಯ ಭಯ ಇಲ್ಲದೆ, ಆತಂಕ ಇಲ್ಲದೆ, ಗೊಂದಲ ಇಲ್ಲದೆ ಮಾತಾಡೋದಕ್ಕೆ ಅವರಿಗೆ ಪ್ರೋತ್ಸಾಹ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಭಾಷಾ ಬೋಧನೆಯಲ್ಲಿ ದೋಷ ವಿಶ್ಲೇಷಣೆ, error analysis in language teaching, ಇದರ ಒಂದು ಇಂಪಾರ್ಟೆನ್ಸ್ ಏನು, ಮಹತ್ವ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಅಂತ ನಾವು ಹೇಳ್ಬೋದು, ಆಯ್ತಾ? ಅಂದರೆ ಭಾಷಾ ಬೋಧನೆಯಲ್ಲಿ ದೋಷ ವಿಶ್ಲೇಷಣೆ, ಎರರ್ ಅನಾಲಿಸಿಸ್ ಏನಿದೆ, ಇದರ ಒಂದು ಇಂಪಾರ್ಟೆನ್ಸ್ ಅಂದರೆ ಇದು ವಿದ್ಯಾರ್ಥಿಗಳು ಯಾಕೆ ತಪ್ಪನ್ನು ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಶಿಕ್ಷಕರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೀಚರ್ಸ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ತಿಳುವಳಿಕೆ ಏನಿದೆ, ಬೋಧನಾ ತಂತ್ರಗಳನ್ನು ಅದಕ್ಕೆ ಅನುಗುಣವಾಗಿ ಮಾರ್ಪಾಡು ಮಾಡ್ಕೊಳ್ಳೋದಕ್ಕೆ ಮತ್ತು ವಿದ್ಯಾರ್ಥಿಗಳ ಒಂದು ನಿರ್ದಿಷ್ಟ ಕಲಿಕಾ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ರೆಮಿಡಿಯಲ್ teaching ಬಗ್ಗೆ ಕೇಳಿದ್ದಾರೆ. ಅಂದರೆ ಕನ್ನಡದಲ್ಲಿ ಪರಿಹಾರ ಬೋಧನೆಯ ಒಂದು ಮುಖ್ಯ ಉದ್ದೇಶ ಏನು, ಏನಕ್ಕೋಸ್ಕರ ರೆಮಿಡಿಯಲ್ teaching ಮಾಡ್ತೀವಿ, ಏನು ಆಬ್ಜೆಕ್ಟ್ ಅದರದ್ದು ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆಯ್ಕೆಗಳನ್ನ ನೀವು ವಿಡಿಯೋನ ಪಾಸ್ ಮಾಡಿ ಆಯ್ಕೆಗಳನ್ನ ಓದ್ಕೊಂಡು ನೀವು ಆನ್ಸರ್ನ ಗೆಸ್ ಮಾಡಿ, ಆಯಿತಾ? ಸೊ ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಏನಪ್ಪ ಅಂದರೆ ಆಯ್ಕೆ 2 ಸರಿಯಾದ ಆನ್ಸರ್ ಆಗುತ್ತೆ. ರೆಮಿಡಿಯಲ್ teaching ನ ಒಂದು ಮುಖ್ಯ ಉದ್ದೇಶ ಏನಿದೆ, ನಿರ್ದಿಷ್ಟ ಕಲಿಕಾ ನ್ಯೂನತೆಗಳನ್ನು ಅಥವಾ ಕಷ್ಟಗಳನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಬೆಂಬಲ, ಮಾರ್ಗದರ್ಶನ ಮತ್ತು ಬೋಧನೆಯನ್ನು ನೀಡೋದಾಗಿರುತ್ತೆ. ಅಂದರೆ ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೋ ಆ ಮಗುವಿಗೆ ಆ ಒಂದು ಕಾನ್ಸೆಪ್ಟ್ ಅಥವಾ ಆ ಒಂದು ಟಾಪಿಕ್ ಕಷ್ಟ ಅಂತ ಅನಿಸುತ್ತೋ ಆ ವಿಚಾರದಲ್ಲಿ ಅವರಿಗೆ ಹೆಚ್ಚುವರಿ ಬೆಂಬಲ ಕೊಡೋದು ಅಥವಾ ಮಾರ್ಗದರ್ಶನ ಮಾಡೋದು ಮತ್ತು ಟೀಚ್ ಮಾಡೋದು. ಸೊ ಇದೇನಾಗುತ್ತೆ, ಅವರ ಒಂದು ಕಲಿಕಾ ಅಂತರಗಳನ್ನು, ಇವಾಗ A grade student, B grade student ಅಂತ ಏನು ಹೇಳ್ತೀವಲ್ಲ, ಸೊ ಆ ಒಂದು ಕಲಿಕಾ ಅಂತರವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಕನ್ನಡ ಭಾಷಾ ತರಗತಿಯಲ್ಲಿ ಪೋಷಕರ ಪಾಲ್ಗೊಳ್ಳುವಿಕೆ ಯಾಕೆ ಮುಖ್ಯ ಅಂತ ಕೇಳಿದ್ದಾರೆ. ಅಂದರೆ ಪೇರೆಂಟ್ಸ್ಗಳ ಒಂದು ಇನ್ವಾಲ್ವ್ಮೆಂಟ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 2. ಆಯ್ಕೆ 2 ನೋಡಿ ಇಲ್ಲಿ, ಕನ್ನಡ ಭಾಷಾ ತರಗತಿಯಲ್ಲಿ ಪೇರೆಂಟಲ್ ಇನ್ವಾಲ್ವ್ಮೆಂಟ್ ಅಂದರೆ ಪೋಷಕರ ಒಂದು ಪಾಲ್ಗೊಳ್ಳುವಿಕೆ ವಿದ್ಯಾರ್ಥಿಗಳ ಒಂದು ಕಲಿಕೆಯನ್ನು ಬೆಂಬಲಿಸೋದಕ್ಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಇದು ಶಾಲೆ ಮತ್ತು ಮನೆ ನಡುವಿನ ಒಂದು ಸಹಯೋಗವನ್ನು ಉತ್ತೇಜಿಸುತ್ತೆ. ಹೀಗಾಗಿ ಮಕ್ಕಳು ಮನೆಯಲ್ಲಿಯೂ ಕೂಡ ಭಾಷೆಯ ಒಂದು ಅಭ್ಯಾಸವನ್ನು ಮುಂದುವರಿಸೋದಕ್ಕೆ ಹೆಚ್ಚು ಪ್ರೋತ್ಸಾಹಿಸಲ್ಪಡ್ತಾರೆ ಅಂತ. ಸೊ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.